ಈಗ ಇನ್ನೊಂದ್ಸಲ ಮಾಡಿದ್ರೆ ಕಪಾಗಡಿ ಹಿಡಿದಾಕಿ.
ಹೊಡೆದು ಹೊಡೆಯಕ್ಕ ಚೆಕ್ ಮಾಡಿ ಒಯ್ಬೇಕು, ನಿನಗೇನು ಗೊತ್ತೈತಿ? ಹೊಟ್ಟಿ ಬಡ್ತಾ ಇದು ಕುಡ್ಡು ತಂದಿರ್ಸಲ್ ಹೊಣೆ ನಿರ್ವಹಣೆಗೆ ನೀನು ತಂದಿಟ್ಟಿ. ಹಾ.
ನನಗೆ ಏನ್ ಹೇಳ್ಯಾರ ಅದಾವ ಅಂತ ಹೇಳ್ಯಾರ, ತೊಗೊಂಬಂದು ಕುಂದಿರ್ಸೀನಿ.
ಹಾ, ಕೇಳ್ಬೇಕು, ಕಣ್ಣದವ ಕಾಲದವ ಏನು ಎಲ್ಲ ಕೇಳ್ಬೇಕು. ಏನದ ಈಗ ಮಾಡಿದ್ರೆ ಏನು ಅಳಿಗಾಡೋದಲ್ಲ.
ಅಲಗಡ ಕಟ್ ನೋಡಿ ಈಗ ಆಗ ಎತ್ ನೋಡಿ ದೆವ್ವ.
ನಿನ್ನ ಮಂಜಾಳಾಗ ಚಲೋ ತಂದು ತೋರಿಸಿಪ್ಪ ಯಪ್ಪ. ಇದೇನು ಸ್ವಲ್ಪ ಹಿಂದೆ ಮುಂದೆ ಕಾಲದವ ಏನು ನನಗೇನು ಬೇಡ.
ಏ ಏನಂತಾನಪ್ಪ ಬರ ಏನಂತಾನ?
ಈಗ ಏನಂತೀಪ್ಪ, ಯಾವ ಯಾಡ್ರಾಗ ಯಾರು ಮಾಡ್ಕೊ?
ಏ ನಾ ಏನು ನೋಡಿದ್ರಿ?
ಹಾ, ಈಗ ಯಾಡ್ರಾಗ ಯಾವ್ದು ಮಾಡ್ಕೋ?
ನಾ ಏನು ನೋಡಿಲ್ಲ. ಏ ಗಪ್ಪನೆ, ಏ ಸುಮ್ಮನೆ ಏ ಸೋಮ್ಯರು, ನಾ ಸುಮ್ಮನೆ ಕಣ್ಣ ನೋಡಕ್ ನನ್ನ ತಲೆ ತಿರುಗಿ ತಿಪ್ಪಟ್ಯಾಗ ಹೋಯ್ತು.
ಕಬಸ ಹತ್ತಾರಿ ಕಬಸ.
ಮತ್ತೆ ಅದನ್ನು ಗಪ್ಪನ ಕೂತದಲ್ಲ, ಅದೇ ನನ್ನ ಮನಸ್ಸಿಗೆ ಬರುತ್ತೆ ಯಾಕ?
ಹೌದಾ?
ಆ ಅದು ಗಪ್ಪನ ಕೂತದ ಅದೇ ಮನಸ್ಸಿಗೆ ಬರುತ್ತೆ ನನಗೆ, ಅದನ್ನ ಮಾಡ್ಕೊಂಡು ಹೋಗ್ಬೇಕು ಮಾಡಿ.
ಬಾ ಅಂದ್ರೆ ಈ ಕಡೆ ಬಾ, ಮುಂದೆ ಬಾ. ಇದು ಒಳ್ಳೆ
ಯಾಕ ನೀನು ಕಾಲ ಹಿಂಗ ಹಿಂಗ ಐತೆ, ನಾನೇ ಮಾಡ್ತೀನಿ.
ಏನಂತಪ್ಪ?
ಈ ಹುಡುಗಿ ಬೇಕಂತ್ರಿ ಅವ್ರು.
ಇವಾಗ ಒಂದ್ ಕೊಟ್ರು ಒಂದ್ ಫ್ರೀ.
ಹಾ ಹಾ, ಹಿಂಗೈತ್ರಿ ಅವ್ರದ್ದು. ಅದು ಕಾಲು ಹಿಂಗ್ ದೆವ್ವ ಐತಲ್ಲ, ಹಿಂಗ್ ಮಾಡ್ತದ. ಅದಕ್ಕ ಇದೊಂದು ಕೊಟ್ಟು ಒಂದು ಫ್ರೀ.
ಅಯ್ಯೋ, ಹಿಂಗ ಆಪರೇಟರ್ ನೀವು,
ಹಾ,
ಏ ನನ್ ಕೇಳಬೇಡ, ಅವ್ನ್ ಕೇಳು.
ಆಪರೇಟರ್ ಎಲ್ಲಿ ಕಟ್ಟಿದ್ರಿ ಹೋಗು.
ಸುಡುಗಾಡ ಕಟ್ ನಮ್ಗೇನಾಗ್ಬೇಕು?
ಏ ನಿನ್ನ ಮಂಜ, ನನಗೇನ್ ಬೇಕು? ಒಂದೇ ಕಣ್ಣೆ ಬೇಕು.
ಇಲ್ಲ ಇಲ್ಲ, ಒಂದು ಕೊಟ್ರೆ ಒಂದು ಆಫರ್ ಬೇಕಾದ್ರೆ ಮಾಡ್ಕೊ ಸಾಕ, ನಡಿ ಮನೆಗೆ.
ಏ ಯಪ್ಪೋ ಬೇಕು ಪುಣ್ಯಾತ್ಮ, ಹಂಗೆ ಮಾಡಬೇಡ.
ಯಾವ ನಮ್ಮ ತಲೆ ತಿನ್ನಕ ಸಾಕಾಗೋಯ್ತು ನಮ್ಗೆ.
ಏ ತಲೆ ತಿಂದ್ರನ ಲಗ್ನ ಹಾಕುದು ನಂದು, ಇರ್ಲಿಲ್ಲ ಅಂದ್ರ ಏ ನೀನು ಅಯ್ಯಪ್ಪ ದಿಟ್ಟಿಸ್ ನೋಡಾಯ್ತಲ್ಲ ಯಾಕ?
ಹಾ, ಪಟ ಪಟ ಮಾಡ್ಕೊ, ಯಾವ್ದು ಮಾಡ್ಕೊತಿ? ಮತ್ತೆ ಈಗಿನ ಮಾಡ್ಕೊತಿಂದ ಮಗ ಚರ್ಮಿ ಹಚ್ಚ ತಗಿ.
ಇಲ್ಲಿ ಟಮ್ ಟಮ್ ಅಂತದ್ ಹೆಂಗೈತಿ?
ಏ ಇಲ್ಲಿ ನಾನು ನನ್ ಕೇಳು, ಅಲ್ಲೇ ಕೇಳ್ತಿ.
ಹೌದಲ್ಲ, ಹೊಡೆದವ್ ನೀ ನಿನ್ನ ಕೇಳ್ಬೇಕಲ್ಲ ನಾನು. ಡೈರೆಕ್ಟರ್ ಸೆಲೆಕ್ಷನ್ ಆಗಬಾರ್ದು ಈಗ.
ಹಾ ಹೇಳು, ಅವನ್ ಕೇಳು.
ಹ್ಞೂ ಆಯ್ತು ಆಯ್ತು ರೀ, ಒಂದು ಚಾಯ್ಸ್ ಮಾಡಿ ನಾನು.
ಹಾ, ಏನಿರ್ಲಿ ಹಂಗಲ್ಲ ಅಪ್ಪ, ಇರ್ಲಿ ಅಂದ್ರೆ ದನ ಅನ್ನೋದು.
ಅದು ಇರಲಿ, ಹೆಣ್ಣಿರಲಿ. ಏ ಮತ್ತೆ ಹೋಗ್ಲಾರ್ಕ ದನ ತಂದ ಇಲ್ಲಿ ತಂದಿರ ಪಾಠ ಹಾಕಿಲ್ಲಿ. ಹೌದಲ್ಲ ಕಡೆ ದನ ಅಂತ ಕೇಳ್ತಿ.
ಅಂದಂದ್ರ ಅವ್ರು ಕೇಳಿದ್ರಂದ್ರ ಅವ್ರು ಕೀ ಬಿತ್ತಂದ್ರ ಹುಚ್ಚದಿನ ಪಾರ್ಸಿ ಹೊಡೆದೈತೆ ಇದಕ್ಕ ನೋಡಲ್ಲಿ ಪಾರ್ಸಿ ಇದು ಅಲ್ಲ, ಇದಕ್ಕ ಆಫರ್ ಅಲ್ಲ ಇದು.
ಅವ್ರು ಕೇಳಲ್ಲ. ಇದು ನೋಡಿ ನೋಡಿ ಬರ ಹೇಳ್ಕೊ ಎಂಟಲ್ಲಿ ಹವಾ ತುಂಬಿಲ್ಲ ಅದಕ್ಕ. ಮುಂದಿನ ಗಾಲಿ ಒಪ್ಪರ್ ಜಾಗದೈತಿ, ಹಿಡ್ಕೊಳ ಹಿಡ್ಕೊಂತ
ಏ ಯಾಕಪ್ಪ ನಮ್ ಟೈಮ್ ಆಯ್ತು, ಯಾಕೆ ಕುಂದಿರ್ತಿ? ನಮ್ಗೆ ಲೇಟ್ ಆಯ್ತು.
ಏ ಬಾರಪ್ಪ, ಬಡ ಬಡ ಬಾ, ಏನ್ ಮಾಡ್ತಿ ಮಾತಾಡಿ ಬರ.
ಹೇಳೋನು ಯಾವ ನಿಂದು ಸಾಕ ಒಬ್ಬರಿಗೆ ತಕ್ಕ
ಅದಕ್ಕೆ ಒಂದು ನಾಟಕ ಆಗೈತೆ ಅಂತ ಕೇಳು.
ಅದನ್ನ ಹೇಳಕತ್ತಿದ್ದೀರಿ.
ಹಾ ಆಯ್ತಾಯ್ತು, ಇದು ಕಣ್ಣೆ ನೋಡ್ತೀನಿ. ಹಾ.
ಯಾವ ಈಗ.